ಹಾಯ್ ಹಲೋ ನಮಸ್ತೆ, welcome to our channel Gavya's Vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. This is my first and introduction video. ನನ್ನ ಬಗ್ಗೆ ನಿಮಗೆ ಸ್ಮಾಲ್ Introduction ಕೊಡಬೇಕು ಅಂತ ನಾನು ಫಸ್ಟ್ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ನನ್ನ ಹೆಸರು ಮಮತಾ, ನಮ್ಮ ಹಸ್ಬೆಂಡ್ ಹೆಸರು ಮನೋಜ್ ಕುಮಾರ್. ನನಗೆ ಇಬ್ಬರು ಪುಟಾಣಿ ಮಕ್ಕಳಿದ್ದಾರೆ, ಒಬ್ಬಳು ಗಮ್ಯ, ಇನ್ನೊಬ್ಳು ಗವ್ಯ ಅಂತ. ಸೊ ನನ್ನ ಚಾನಲ್ ಹೆಸರು ನಿಮಗೆ ಗೊತ್ತಲ್ವಾ, Gavya's Vlogs in Kannada. So Gavya ಬಂದು ನನ್ನ ಚಿಕ್ಕ ಮಗಳ ಹೆಸರು, ಅದರಿಂದ ನಾನು Gavya's Vlogs in Kannada ಅಂತ ಇಟ್ಟಿದ್ದೀನಿ. ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದಕ್ಕೆ ತುಂಬ ಇಂಟ್ರೆಸ್ಟ್ ಇದೆ, ಅದರಲ್ಲಿ ವ್ಲಾಗಿಂಗ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ. ಸೊ ನಮ್ಮ ಮನೇಲಿ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ, ಮಾಡು ಮಾಡು ಅಂತ. ಅದರಿಂದ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ಕ್ವಾಲಿಫಿಕೇಷನ್ ಬಂದು ಡಿಪ್ಲೊಮಾ ಇನ್ ಸಿವಿಲ್ ಇಂಜಿನಿಯರಿಂಗ್. ನಾನು ಬಿಫೋರ್ ಮ್ಯಾರೇಜ್ ಜಾಬ್ ಮಾಡ್ತಿದ್ದೆ, ಮಕ್ಕಳಾದ್ಮೇಲೆ ನನಗೆ ಸ್ವಲ್ಪ ಕಷ್ಟ ಆಯಿತು, ಅದರಿಂದ ನಾನೀಗ ಹೌಸ್ ವೈಫಾಗೇ ಇದ್ದೀನಿ. ಸೊ ನೀವು ಹೌಸ್ ವೈಫ್ ಆಗಿದ್ದು ಯಾವ ಥರ ಕಂಟೆಂಟ್ನ ಪೋಸ್ಟ್ ಮಾಡ್ತೀರಾ ಅಂತ ನೀವು ಕೇಳ್ಬೋದು. ನನ್ನ ಮನೆ ಕ್ಲೀನಿಂಗ್ ಆಗಿರ್ಬೋದು, ಆರ್ಗನೈಸಿಂಗ್ ಆಗಿರ್ಬೋದು, and ki and kitchen tips and tricks, ಹಾಗೆ ಸ್ಪೆಷಲ್ ಡಿಶಸ್ ಕುಕ್ಕಿಂಗ್ ಆಗಿರ್ಬೋದು, ಟ್ರಾವೆಲಿಂಗ್ Vlogs ಆಗಿರ್ಬೋದು, ವೆಯ್ಟ್ ಲಾಸ್ ವೀಡಿಯೋಸ್ ಆಗಿರ್ಬೋದು. ಸೊ ಈ ಥರ ವೀಡಿಯೋಸ್ನ ನಾನು ನಿಮಗೆ ಡೈಲಿ ಅಪ್ಲೋಡ್ ಮಾಡ್ತೀನಿ. ಸೊ ನನ್ನ ಮನೇಲಂತೂ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಆ್ಯಂಡ್ ನೀವೆಲ್ಲ ಕೂಡ ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನೇನು ಹೇಳಬೇಕು ನನಗೆ ಗೊತ್ತಾಗ್ತಿಲ್ಲ ಆ್ಯಂಡ್ ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಬೆಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. And please please do subscribe and support me. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Keep watching. Bye bye.